ಡೆಲ್ಲಿಗೆ ಲಕ್ಕೋ ಬ್ಯಾಡ್ ಲಕ್ಕೋ ಗೊತ್ತಾಗ್ತಾ ಇಲ್ಲ. ಪಂದ್ಯವನ್ನು ಗೆಲ್ಲೋಣ ಅಂದ್ಕೊಂಡು ಬ್ಯಾಟಿಂಗ್ಗೆ ಇಳಿದಂಥ ಡೆಲ್ಲಿ ಆರಂಭದಿಂದಾನೇ ಸಿಂಗಲ್ ನಂಬರ್ ಲಾಟ್ರಿ ಹೊಡ್ಕೊಂಡು ಎಲ್ಲ ಬ್ಯಾಟ್ಸ್ಮನ್ಗಳು ಸೊನ್ನೆ ಒಂದು ಎಂಟು ಐದು ಔಟ್ ಆಗ್ತಾ ಹೋದರು. ಅದಾದ ಮೇಲೆ ವಿಪ್ರಾಜ್ ನಿಗಮ್, ಟ್ರಿಸ್ಟನ್ ಸ್ಟಬ್ಸ್ ಒಂದು ಸ್ವಲ್ಪ ಸಾಥ್ ಕೊಟ್ಟಿದ್ದರಿಂದ ತಂಡದ ಮೊತ್ತ ನೂರನ್ನು ದಾಟೋದಕ್ಕೆ ಸಾಧ್ಯ ಆಯಿತು. K l rahul ಕೂಡ ಹತ್ತು ರನ್ ಅಷ್ಟೇ ಗಳಿಸಿದ್ದು. ಡೆಲ್ಲಿ ತುಂಬ ಕ್ರೂಷಿಯಲ್ ಆದಂಥ ಮ್ಯಾಚನ್ನು ಆಡ್ತಾ ಇದೆ. ಯಾಕಂದರೆ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ಫೋರ್ಗೆ ಹೋಗೋದಕ್ಕೆ ಡೆಲ್ಲಿ ಇನ್ನೂ ಸಾಕಷ್ಟು ಒದ್ದಾಡಬೇಕಿದೆ. ಹತ್ತು ಪಂದ್ಯಗಳಲ್ಲಿ ಆರನ್ನು ಗೆದ್ದು ಹೇಗೂ ಪ್ಲೇ ಆಫ್ ರೇಸ್ಗೆ ಆರಾಮಾಗಿ ಹೋಗ್ಬೋದು ಅಂದ್ಕೊಂಡಿದ್ದ ಡೆಲ್ಲಿಗೆ ಈಗ ಸಂಕಷ್ಟ ಎದುರಾಗಿದೆ. ಆರಂಭದಲ್ಲಿ ಸೀಸನ್ನ ಆರಂಭದಲ್ಲಿ ಅರ್ಧದವರೆಗೂ ಸೀಸನ್ ಅರ್ಧದವರೆಗೂ ಕೂಡ ಪಾಯಿಂಟ್ಸ್ ಟೇಬಲನ್ನು ಟಾಪಲ್ಲೇ ಇದ್ಕೊಂಡು ಲೀಡ್ ಮಾಡಿದ್ದ ಡೆಲ್ಲಿ ಈಗ ಟಾಪ್ ಫೋರ್ ಒಳಗೆ ಬರೋದಕ್ಕೆ ಪರದಾಡ್ತಾ ಇದೆ. K l rahul ಕೂಡ ವಿಫಲ ಆಗಿದ್ದು ಈ ಪಂದ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ k l rahul ಅವ್ರನ್ನ ಎಲ್ಲರೂ ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ. ಈ ಪಂದ್ಯವನ್ನು ಡೆಲ್ಲಿ ಲಕ್ಕೋ ಬ್ಯಾಡ್ ಲಕ್ಕೋ ಅನ್ನೋ ರೀತಿ ಒದ್ದಾಡಿದ್ದು ಯಾಕೆ ಅಂದರೆ, ಮ್ಯಾಚನ್ನು ಗೆಲ್ಲೋಣ ಅಂದ್ಕೊಂಡಿದ್ದ ಡೆಲ್ಲಿಗೆ ಆರಂಭದಲ್ಲೇ ಬ್ಯಾಟಿಂಗ್ ಫೇಲ್ಯೂರ್ ಫೇಲ್ಯೂರ್ ಆದ ನಂತರ ನೂರು ರನ್ನನ್ನು ದಾಟೋದೇ ದೊಡ್ಡ ವಿಷಯ ಆಗಿತ್ತು. ಅದಾದ ನಂತರ ಎಸ್ ಆರ್ ಎಚ್ ಅವರಿಗೆ ಮಳೆ ದೊಡ್ಡ ಹೊಡೆತವನ್ನು ಕೊಟ್ಟು ಡಿ ಸಿ ಮೇಲೆ ಸುಲಭವಾಗಿ ಗೆಲ್ಲಬಹುದಾಗಿದ್ದ ಮ್ಯಾಚನ್ನು ಒಂದೊಂದು ಅಂಕಗಳನ್ನು ಶೇರ್ ಮಾಡಿಕೊಂಡು ಮ್ಯಾಚನ್ನು ಅಬಂಡನ್ ಮಾಡಲಾಯಿತು. ಅಂದರೆ ಅಲ್ಲಿಗೆ ಸ್ಥಗಿತ ಆದಂಥ ಪಂದ್ಯದಲ್ಲಿ ಡೆಲ್ಲಿ ಎರಡು ಪಾಯಿಂಟ್ ಗೆದ್ದುಕೊಂಡು ಕ್ವಾಲಿಫೈಯರ್ಗೆ ಹತ್ತಿರ ಆಗೋಣ, ಅಂದರೆ ಪ್ಲೇ ಆಫ್ ರೇಸಲ್ಲಿ ಮೇಲ್ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು ಕೊನೆಯಲ್ಲಿ ಯಪ್ಪ ಮಳೆ ಬಂದು ಪಂದ್ಯದಿಂದ ಒಂದು ಅಂಕ ಸಿಕ್ಕಿದ್ದೆ ನಮ್ಮ ಪುಣ್ಯ ಅಂದ್ಕೊಂಡು ಅದೇ ನಮ್ಮ ಲಕ್ಕು ಅಂದ್ಕೊಂಡು ಸುಮ್ಮನೆ ಆಗೋ ಹಾಗಾಯಿತು. ಒಟ್ಟಾರೆ I P ಎಲ್ನಲ್ಲಿ ಎರಡನೇ ಪಂದ್ಯ ಈ ಸೀಸನ್ನಲ್ಲಿ K K R versus Punjab ನಡುವೆ ಕೂಡ ಮಳೆಯಿಂದ ಪಂದ್ಯ ಸ್ಥಗಿತ ಆಗಿತ್ತು. ಇದು ಎರಡನೇ ಪಂದ್ಯ ಸಂಪೂರ್ಣ ಮಳೆಯಿಂದ ಸ್ಥಗಿತ ಆಗಿರುವಂಥದ್ದು. ಹೈದರಾಬಾದ್ನಲ್ಲಿ ನಡೆದಂಥ ಪಂದ್ಯ. ಹೈದರಾಬಾದ್ ಈ ಪಂದ್ಯವನ್ನು ಏನು ಒಂದು ಅಂಕಗಳನ್ನು ಪಡ್ಕೊಂಡ ನಂತರ ಅವ್ರಿಗೂ ಕೂಡ ಪ್ಲೇ ಆಫ್ಗೆ ಹೋಗುವಂಥ ಅವಕಾಶ ತಪ್ಪೋಯ್ತು. ಹೈದರಾಬಾದ್ ಪ್ಲೇ ಆಫ್ ರೇಸಿಂದ ಔಟ್ ಆಗಿದೆ.